N C I B Times ಮೀಡಿಯಾಗೆ ಸ್ವಾಗತ. ಗುಟ್ಟಾಗಿ ನಿಶ್ಚಿತಾರ್ಥ ಮಾಡಿಕೊಂಡ ಕನ್ನಡದ ಸ್ಟಾರ್ ಗಾಯಕಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕ್ರಾಂತಿ ಸಿನಿಮಾದ hit song Shake It Pushpavathi ಹಾಡು ಹಾಡಿದ್ದ singer ಸರಳವಾಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ. ಹೌದು, ಸರಿಗಮಪ ಮೂಲಕ ಸಖತ್ ಫೇಮಸ್ ಆಗಿದ್ದಂತಹ ಖ್ಯಾತ ಗಾಯಕಿ AISHWARYA RANGARAJAN ಅವರು ಮಂಗಳೂರು ಹುಡುಗನ ಜೊತೆಯಲ್ಲಿ ಸರಳವಾಗಿ ಎಂಗೇಜ್ಮೆಂಟ್ ಅನ್ನ ಮಾಡಿಕೊಂಡಿದ್ದಾರೆ. ಖ್ಯಾತ ಗಾಯಕಿ AISHWARYA RANGARAJAN ಅವರು ಕ್ರಾಂತಿ, ಯುವೈ, ಕಬ್ಜಾ, ಏಕ್ಲವ್ಯ ಸಾಂಗ್ಗಳು ಸೇರಿದಂತೆ ಹಲವು ಹಿಟ್ ಹಾಡುಗಳನ್ನ ಹಾಡಿದ್ದಾರೆ. ಸದ್ಯ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿರುವಂತಹ AISHWARYA RANGARAJAN ಅವರಿಗೆ ಅಭಿಮಾನಿಗಳು ಶುಭಾಶಯವನ್ನ ಹಾರೈಸಿದ್ದಾರೆ. ಗಾಯಕಿ AISHWARYA RANGARAJAN ಕುಟುಂಬಸ್ಥರ ಸಮ್ಮುಖದಲ್ಲಿ ಸಿಂಪಲ್ ಆಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದು, ಮದುವೆ ಆಗ್ತಾ ಇರುವಂತಹ ಹುಡುಗನನ್ನ ಐಶ್ವರ್ಯ ಪರಿಚಯ ಮಾಡಿದ್ದಾರೆ. ಗಾಯಕಿ ಹಂಚಿಕೊಂಡ ಪೋಸ್ಟ್ ಜೊತೆಗೆ Bengaluru to Mangaluru perfect fit ಅಂತ ಹೇಳಿ ಅವರು ಬರೆದುಕೊಂಡಿದ್ದಾರೆ. ನಿಮಗೂ ಕೂಡ AISHWARYA RANGARAJAN ಅವರ ಹಾಡುಗಳು ಇಷ್ಟ ಆಗಿದ್ರೆ ಅವರ ವಿವಾಹ ಜೀವನಕ್ಕೆ ಕಮೆಂಟ್ ಮಾಡಿ ಆಲ್ the best ತಿಳಿಸಿ. ಹಾಗೆ ಯಾರು ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.